ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು ಪೃಥ್ವಿ ಜಾಬ್ಸ್ ಯೂಟ್ಯೂಬ್ ಚಾನಲ್. ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಇದು ಅಂಗನವಾಡಿಯಲ್ಲಿರ್ತಕ್ಕಂಥ ಬೃಹತ್ ನೇಮಕಾತಿ ಆಗಿದೆ. ಇಲ್ಲಿ ಹತ್ತನೇ ತರಗತಿ ಹನ್ನೆರಡನೇ ತರಗತಿ ಪಾಸಾದ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಅಂಗನವಾಡಿ ಸಹಾಯಕಿ ಮತ್ತು ಕಾರ್ಯಕರ್ತ ಹುದ್ದೆ ಅರ್ಜಿ ಕರೆದಿದ್ದಾರೆ. ಅಂದರೆ ಟೀಚರ್ ಮತ್ತು ಸಹಾಯಕಿ ಹುದ್ದೆ ಅರ್ಜಿ ಕರೆದಿದ್ದಾರೆ. ಇಲ್ಲಿ ಎಸ್ ಎಲ್ ಸಿ ಪಾಸಾದರು, ಪಿ ಯು ಸಿ ಪಾಸಾದರು ಮಹಿಳೆಯರು ಮಾತ್ರ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಸುಮಾರು ಐದುನೂರಕ್ಕಿಂತ ಹೆಚ್ಚಿಗೆ ಹುದ್ದೆಗಳು ಖಾಲಿವೆ. ಸುಮಾರು ಬೆಳಗಾವಿ ಜಿಲ್ಲೆಯ ಹದಿನಾರು ತಾಲೂಕಿನಲ್ಲಿ ಹುದ್ದೆಗಳನ್ನು ಅರ್ಜಿ ಕರೆದಿದ್ದಾರೆ. ಇಲ್ಲಿ ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಹೋದ ಸಾರಿ ಯಾರ ಅವಾಗ ಅಪ್ಲಿಕೇಶನ್ ಹಾಕಿಲ್ಲ ಅವರು ಮತ್ತೊಮ್ಮೆ ಅವ್ರಿಗೆ ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ. ಇನ್ನೂ ಯಾರು ಅವಾಗ ಅರ್ಜಿ ಹಾಕಿಲ್ಲ ಅವರು ಮತ್ತು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ತಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಇದು ಅಂಗನವಾಡಿಯಲ್ಲಿ ಬರ್ತಕ್ಕಂಥ ಹುದ್ದೆಗಳ ಬಗ್ಗೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಅಂದರೆ ಹೊಸ ಹೊಸ ಉದ್ಯೋಗ ಮಾಹಿತಿಗಳು ದೊರೆಯುತ್ತವೆ. ಓಕೆ ಫ್ರೆಂಡ್ಸ್, ಒಂದು ವಿಷಯ ಪುನಃ ನೋಡಿ ಫ್ರೆಂಡ್ಸ್, ಇದು ಕರ್ನಾಟಕ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಂಗನವಾಡಿ ಇಲಾಖೆಯ ನೇಮಕಾತಿಯಾಗಿದೆ. Women Child and Development Department ಆಗಿದೆ ಇದು ಬೆಳಗಾವಿಯ. ಇದು ಬೆಳಗಾವಿ ಅಂಗನವಾಡಿ ನೇಮಕಾತಿಯಾಗಿದೆ. ಇಲ್ಲಿ ಸುಮಾರು ಹುದ್ದೆಗಳು ಬಂದು ಐದುನೂರ ಎಪ್ಪತ್ತೊಂಬತ್ತು ಖಾಲಿ ಹುದ್ದೆಗಳಿವೆ. ಉದ್ಯೋಗ ಸ್ಥಳ ಬೆಳಗಾವಿ ಜಿಲ್ಲೆ. ಬೆಳಗಾವಿ ಜಿಲ್ಲೆಯ ಸುಮಾರು ಹದಿನಾರು ತಾಲೂಕುಗಳಲ್ಲಿ ಅರ್ಜಿ ಕರೆದಿದ್ದಾರೆ. ಈ ಹುದ್ದೆಗೆ ಪೋಸ್ಟ್ ನೇಮ್ ನೋಡಬೇಕಾದ್ರೆ ಅಂಗನವಾಡಿ ವರ್ಕರು ಮತ್ತು ಹೆಲ್ಪರ್, ಅಂದರೆ ಅಂಗನವಾಡಿ ಟೀಚರು ಮತ್ತು ಹೆಲ್ಪರ್ ಹುದ್ದೆಗಳಾಗಿವೆ. ಇಲ್ಲಿ ಸ್ಯಾಲ್ರಿ ಬಂದ್ಬಿಟ್ಟು ಅಂಗನವಾಡಿ ನಿಯಮದ ಪ್ರಕಾರ ಸ್ಯಾಲ್ರಿ ಇರುತ್ತೆ ಈ ಹುದ್ದೆಗಳಿಗೆ. ಇಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ವೇಕೆನ್ಸಿ ಡೀಟೇಲ್ಸ್, ಬೆಳಗಾವಿ ಜಿಲ್ಲೆಯ ಯಾವ್ಯಾವ ತಾಲೂಕಿನಲ್ಲಿ ಎಷ್ಟೆಷ್ಟು ಹುದ್ದೆ ಖಾಲಿ ಕೊಟ್ಟಿದ್ದಾರೆ ಅವರು ನೋಡೋಣ. ಮೊದಲನೇದಾಗಿ ಅಂಗನವಾಡಿ ಹೆಸರು ಪೋಸ್ಟ್ ಕೊಟ್ಟಿದ್ದಾರೆ. ಹಂಗೆ project name, name of anganwadi, number of post, ಅಂದರೆ ಯಾವ್ಯಾವ ಅಂಗನವಾಡಿ ಎಷ್ಟು ಪೋಸ್ಟ್ ಖಾಲಿ ಕೊಟ್ಟಿದ್ದಾರೆ. ಅರಬ ಅರಬಾವಿಲಿರ್ತಕ್ಕಂಥದ್ದು ಅಂಗನವಾಡಿ ಹದಿನೈದು ಹದಿನೈದು ಪೋಸ್ಟ್ ಇವೆ. ಅಂಗನವಾಡಿ ವರ್ಕರ್ ಹದಿನೈದು ಪೋಸ್ಟ್ ಇವೆ. ಆಮೇಲೆ ಹೆಲ್ಪರು ನಲವತ್ತೊಂದು ಪೋಸ್ಟ್ ಖಾಲಿವೆ. ಅಥಣಿಯಲ್ಲಿ ಹದಿನೈದು ವರ್ಕರ್ ಪೋಸ್ಟು, ಇಪ್ಪತ್ತೊಂದು ನಲ್ವ ಇಪ್ಪತ್ತೊಂದು ಹೆಲ್ಪರ್ ಪೋಸ್ಟ್ ಇವೆ. ಬೈಲಂಗಲದಲ್ಲಿ ಆರು ಪೋಸ್ಟ್ ವರ್ಕರ್ ಇವೆ, ಮೂವತ್ತು ಪೋಸ್ಟು ಹೆಲ್ಪರ್ ಇವೆ. ಆಮೇಲೆ ಬೆಳಗಾವಿ ರೂರಲ್ದಲ್ಲಿ ನಾಲ್ಕು ಪೋಸ್ಟು ಅಂಗನವಾಡಿ ವರ್ಕರ್ ಹುದ್ದೆ ಖಾಲಿವೆ. ಅದೇ ರೀತಿ ನಲವತ್ತ್ನಾಲ್ಕು ಹುದ್ದೆಗಳು ಅಂಗನವಾಡಿ ಹೆಲ್ಪರ್ ಹುದ್ದೆ ಖಾಲಿವೆ. ಆಮೇಲೆ ಚಿಕ್ಕೋಡಿಯಲ್ಲಿ ಆರು ವರ್ಕರ್ ಹುದ್ದೆ ಖಾಲಿವೆ. ಆಮೇಲೆ ಇಪ್ಪತ್ತೊಂದು ಹೆಲ್ಪರ್ ಹುದ್ದೆ ಖಾಲಿವೆ. ಗೋಕಾಕ್ನಲ್ಲಿ ಆರು ವರ್ಕರು, ಇಪ್ಪತ್ತೆಂಟು ಹೆಲ್ಪರು. ಅದೇ ರೀತಿ ಹುಕ್ಕೇರಿಯಲ್ಲಿ ಏಳು ಹೆಲ್ಪರು, ಇಪ್ಪತ್ತೊಂದು ವರ್ಕರ್ ಹುದ್ದೆ ಖಾಲಿವೆ. ಆಮೇಲೆ ಕಾಗವಾಡದಲ್ಲಿ ಆರು ಹೆಲ್ಪರು, ಇಪ್ ಇಪ್ಪತ್ತಾರು ವರ್ಕರು ಈ ರೀತಿ ಖಾಲಿವೆ. ಕಾಗವಾಡದಲ್ಲಿ ಆರು ಇಪ್ಪತ್ತಾರು, ಖಾನಾಪುರದಲ್ಲಿ ಎಂಟು ಮೂವತ್ತ್ಮೂರು, ಆಮೇಲೆ ಕಿತ್ತೂರದಲ್ಲಿ ಮೂರು ಮತ್ತು ಹತ್ತು, ನಿಪ್ಪಾಣಿಯಲ್ಲಿ ಹತ್ತು ಮತ್ತು ಐವತ್ತ್ಮೂರು, ಹೈಯೆಸ್ಟ್ ಪೋಸ್ಟ್ ನಿಪ್ಪಾಣಿಯಲ್ಲಿವೆ. ಆಮೇಲೆ ರಾಯಬಾಗದಲ್ಲಿ ಹನ್ನೊಂದು ಪೋಸ್ಟು ಮತ್ತು ಅರವತ್ತ್ನಾಲ್ಕು ಪೋಸ್ಟ್ಗಳಿವೆ. ರಾಮದುರ್ಗದಲ್ಲಿ ಐದು ಮತ್ತು ಇಪ್ಪತ್ತೈದು ಪೋಸ್ಟ್ಗಳಿವೆ. ಸವದತ್ತಿಯಲ್ಲಿ ಏಳು ಮತ್ತು ಹದಿನೆಂಟು ಪೋಸ್ಟ್ಗಳಿವೆ. ಮತ್ತು ಯರಗಟ್ಟಿಯಲ್ಲಿ ಮೂರು ಮೂರು ಈ ರೀತಿ ಹುದ್ದೆ ಖಾಲಿವೆ. ಈ ಹುದ್ದೆಗೆ ಶೈಕ್ಷಣಿಕ ಅರ್ಹತೆ ಅಂಗನವಾಡಿ ವರ್ಕರ್ ಹುದ್ದೆಗಳಿಗೆ ಅಪ್ಲೈ ಮಾಡ್ತಕ್ಕಂಥ ಅಭ್ಯರ್ಥಿಗಳು ಹನ್ನೆರಡನೇ ತರಗತಿ ಪಿ ಯು ಸಿಯನ್ನು ಪಾಸಾಗಿರಬೇಕಾಗುತ್ತೆ, ಸೆಕೆಂಡ್ ಪಿ ಯು ಸಿ. ಅದೇ ರೀತಿ ಅಂಗನವಾಡಿ ಹೆಲ್ಪರ್ ಹುದ್ದೆಗಳಿಗೆ ಹತ್ತನೇ ತರಗತಿ ಪಾಸಾದರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ.
ಏಜ್ ಲಿಮಿಟು ಹದಿನೆಂಟರಿಂದ ಮೂವತ್ತೈದು ವರ್ಷದೊಳಗೆ ಇರ್ತಕ್ಕಂಥ ಒಂದು ಏಜ್ ಲಿಮಿಟ್ ಆಗಿದೆ. ಇನ್ನು ವಯೋಮಿತಿ ಸಡಿಲಿಕೆ ಕೂಡ ಇರ್ತದೆ. ಅದಕ್ಕೆ ಈ ಹುದ್ದೆಗೆ ಯಾವುದೇ ರೀತಿ ಎಕ್ಸಾಮಿನೇಷನ್ ಫೀಸ್ ಇರೋದಿಲ್ಲ, ಆಮೇಲೆ ಯಾವುದೇ ರೀತಿ ಎಕ್ಸಾಮ್ ಕೂಡ ಇರೋದಿಲ್ಲ. ಇದು ನೇರವಾಗಿ ತಮ್ಮ S L C P U ಸಿಯ ಮೆರಿಟ್ ಆಧಾರದ ಮೇಲೆ ಇರತಕ್ಕಂಥ ನೇಮಕಾತಿ ಆಗಿದೆ. ನೇರವಾಗಿ ನೇಮಕಾತಿ ಮಾಡಿಕೊಳ್ತಾ ಅಂತ ಕೊಟ್ಟಿದ್ದಾರೆ. ಇನ್ನು ಅರ್ಜಿ ಸಲ್ಲಿಸುವ ಪ್ರಮುಖ ದಿನಾಂಕ ನೋಡಬೇಕಾದ್ರೆ ಅರ್ಜಿ ಸಲ್ಲಿಕೆ ಆರಂಭವಾಗಿ ಆಗುವುದು ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಅರ್ಜಿ ಸಲ್ಲಿಕೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಲಾಸ್ಟ್ ಡೇಟು ಹದಿನಾರು ಮೇ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ನಾವು ವಿಡಿಯೋ ಮಾಡ್ತಾರೆ ಇಪ್ಪತ್ತ್ಮೂರು ತಾರೀಕು. ಇನ್ನು ನೆಕ್ಸ್ಟ್ ಮೇ ಹದಿನಾರವರೆಗೆ ಅವಕಾಶ ಕೊಟ್ಟಿದ್ದಾರೆ. ಬೆಳಗಾವಿ ಜಿಲ್ಲೆಯವರು ಇನ್ನು ಯಾರ್ಯಾರು ಅರ್ಜಿಯನ್ನು ಸಲ್ಲಿಸಲ್ಲ, ಅದು ನಿಮ್ಮ ತಾಲೂಕಿನಲ್ಲಿ ನಿಮ್ಮ ಗ್ರಾಮದಲ್ಲಿ ಯಾವ ಪೋಸ್ಟ್ ಕರೆಕ್ಟಾಗಿ ನೋಡ್ಕೊಳ್ಳಿ, ನೋಡ್ಕೊಂಡು ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸ್ಬೋದು. ಒಂದು ಇಂಪಾರ್ಟೆಂಟ್ ಏನಂದರೆ, ತಮ್ಮ ಊರಿನಲ್ಲಿ ತಮ್ಮ ಗ್ರಾಮದವರು ಮೊದಲು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಬೇರೆದವರು ಬೇರೆ ಗ್ರಾಮಕ್ಕೆ ಅಪ್ಲೈ ಮಾಡಿದರೆ ಅದು ಅಪ್ಲಿಕೇಬಲ್ ಆಗೋದಿಲ್ಲ. ಆ ಗ್ರಾಮದವರು ಅಲ್ಲಿ ಸೀಟ್ ಬಿಟ್ಟು ಕೊಟ್ಟಾಗ ಮಾತ್ರ ಬೇರೆ ಗ್ರಾಮಕ್ಕೆ ಅಪ್ಲೈ ಆಗುತ್ತೆ ಅವರು. ಅದಕ್ಕೆ ನಿಮ್ಮ ನಿಮ್ಮ ಗ್ರಾಮದಲ್ಲಿ ಎಷ್ಟು ಪೋಸ್ಟ್ ಖಾಲಿ ಇವೆ ಅಂತ ನೋಡ್ಕೊಂಡು ನೀವೇ ಸರಿಯಾಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಅಂದರೆ ಮೊದಲಿಗೆ ನಿಮ್ಮ ಗ್ರಾಮದಲ್ಲಿ ಅರ್ಜಿ ಸಲ್ಲಿಸಿ, ನಿಮ್ಮ ಗ್ರಾಮದಲ್ಲಿ ವೇಕೆನ್ಸಿ ಇಲ್ಲ ಅಂದರೆ ಬೇರೆ ಗ್ರಾಮದಲ್ಲಿ ತಾವು ಅಪ್ಲೈ ಮಾ ಅಪ್ಲೈ ಮಾಡಬೇಕಂದ್ರೆ ಅಲ್ಲಿ ಬೇರೆ ಗ್ರಾಮದವರು ಅದಕ್ಕೆ ಅಪ್ಲೈ ಮಾಡಿದರೆ ನಿಮ್ಮದು ಕನ್ಸಿಡರ್ ಆಗೋದಿಲ್ಲ. ಅಲ್ಲಿ ಯಾರೂ ಅಪ್ಲೈ ಮಾಡಿಲ್ಲ ಅಂದರೆ ಅವಾಗ ಬೇರೆ ಗ್ರಾಮದದ್ದು ಕನ್ಸಿಡರ್ ಆಗುತ್ತೆ. ಅದು ಪಿ ಡಿ ಎಫಲ್ಲಿ ಮಾಹಿತಿ ಕೊಡಿದ್ರೆ ಒಂದು ಸರಿ ಸರಿಯಾಗಿ ಓದ್ಕೊಳ್ಳೋದನ್ನು, ಹಾಗೂ ನಮ್ಮ ಹಳೆಯ ವಿಡಿಯೋದಲ್ಲಿ ಕೂಡ ನಾನು ಮಾಹಿತಿ ಹೇಳಿದ್ದೀನಿ ಹಾಗೂ ತೋರಿಸಿದ್ದೀನಿ ಕೂಡ, ಅದನ್ನು ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇವಾಗ ನೇರವಾಗಿ ವೆಬ್ಸೈಟ್ ಹೋಗೋಣ, ಆಮೇಲೆ ಎಷ್ಟೆಷ್ಟು ಯಾವ್ಯಾವ ತಾಲೂಕು ಯಾವ್ಯಾವ ಗ್ರಾಮದಲ್ಲಿ ಎಷ್ಟು ಹುದ್ದೆ ಕೊಟ್ಟಿರೋ ನೋಡೋಣ, ಆಮೇಲೆ ಮಾಹಿತಿ ಕೂಡ ನೋಡೋಣ. ಅದಕ್ಕೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಕೊನೆಗೆ ವಿಡಿಯೋ ಮುಗಿದ ನಂತರ ಈ ವಿಡಿಯೋನ ಎಲ್ಲ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯಲ್ಲಿ ಯಾರ್ಯಾರು ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿದ್ದಾರೋ S L C P U C ಮುಗಿಸಿದ್ದಾರೋ ಅವರಿಗೆ ವಿಡಿಯೋನ ಶೇರ್ ಮಾಡಿ. ಅಂದರೆ ನಿಮ್ಮ ಗ್ರಾಮದಲ್ಲಿದ್ದರೂ ಕೂಡ ಅದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದಾಗಿರ್ತದೆ. ಫ್ರೆಂಡ್ಸ್, ಇದು ಅಂಗನವಾಡಿ ಭೃಹತ್ ನೇಮಕಾತಿ ಆಗಿದೆ. ಟೀಚರ್ ಮತ್ತು ಸಹಾಯಕ ಹುದ್ದೆಗಳು ಹತ್ತನೇ ತರಗತಿ ಮತ್ತು ಹನ್ನೆರಡನೇ ತರಗತಿ ಪಾಸಾರು ಅಪ್ಲೈ ಮಾಡಬೇಕಾಗುತ್ತೆ. ಸುಮಾರು ಐದುನೂರ ಎಪ್ಪತ್ತೊಂಬತ್ತು ಹುದ್ದೆ ಖಾಲಿವೆ. ಬೆಳಗಾವಿ ಜಿಲ್ಲೆಯಲ್ಲಿ ಹದಿನಾರು ತಾಲೂಕಿನಲ್ಲಿ ಖಾಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇದು ನೇರ ನೇಮಕಾತಿ ಆಗಿದೆ. ಇಲ್ಲಿ ಮಾಹಿತಿ ಕೂಡ ಕೊಟ್ಟಿದ್ದಾರೆ ಅವರು, ಒಂದ್ಸಾರಿ ತಾವು ಇದನ್ನು ಮಾಹಿತಿ ನೋಡ್ಕೋಬೋದು. ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿ ನೋಡ್ಕೋಬೋದು. ಇಲ್ಲಿ ಅವರು ಪಿ ಡಿ ಎಫ್ ಅನ್ನು ಕೂಡ ಕೊಟ್ಟಿದ್ದಾರೆ. ಸುಮಾರು ಒಂಬತ್ತು ಪೇಜ್ ಪಿ ಡಿ ಎಫ್ ಇದೆ, ಇದನ್ನು ತಾವು ಓದ್ಕೋಬೋದು. ಇನ್ನು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂದ್ರೆ ಇದು ಅಪ್ಲೈ ಮೋಡ್ ಲಿಂಕ್ ಆಗಿದೆ ನೋಡಿ. Department of Women and Child Development ಕೊಟ್ಟಿದ್ದಾರೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ. ಇಲ್ಲಿ ಮೊದಲಿಗೆ ಸೆಲೆಕ್ಟ್ ಡಿಸ್ಟ್ರಿಕ್ಟ್ ಕೊಟ್ಟಿದ್ದಾರೆ, ಪ್ರಾಜೆಕ್ಟ್ ಆಯ್ಕೆ ಮಾಡಿ, ನೋಟಿಫಿಕೇಷನ್ ಸಂಖ್ಯೆ, ಆಮೇಲೆ ಹುದ್ದೆಯನ್ನು ಕೆಟಗರಿ ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇದಾಗಿ ನಮ್ಮ ಬೆಳಗಾವಿ ಜಿಲ್ಲೆ ತೊಗೊಳ್ಳುವಾಗ ನೋಡಿ, ಬೆಳಗಾವಿ ಜಿಲ್ಲೆ ತೊಗೋತೀನಿ. ಇಲ್ಲಿ ನಂತರ ನಿಮ್ಮ ಪ್ರಾಜೆಕ್ಟ್ ಆಯ್ಕೆ ಮಾಡಿ ತಾಲೂಕನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಸರ್ವರ್ ಸ್ಲೋ ಇರೋದ್ರಿಂದ ಸರಿಯಾಗಿ ಓಪನ್ ಆಗ್ತಿಲ್ಲ ಅದು. ಓಕೆ ಫ್ರೆಂಡ್, ಸರ್ವರ್ ಬಿಸಿಯಿಂದ ಸೈಟ್ ಓಪನ್ ಆಗ್ತಿಲ್ಲ, ಅದು ಈ ರೀತಿ ಬರ್ತಾ ಇದೆ. ಇಲ್ಲಿ ತಾವು ಅಪ್ಲೈ ಅರ್ಜಿಯನ್ನು ಸಲ್ಲಿಸ್ಬೋದೇ. ಕರೆಕ್ಟಾಗಿ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ತಾವು ಯಾವ ಜಿಲ್ಲೆ ಹತ್ತಿರ ಯಾವ ತಾಲೂಕು ಹತ್ತಿರ ನಿಮ್ಮ ಗ್ರಾಮದಲ್ಲಿ ಯಾವ್ಯಾವ ಪೋಸ್ಟ್ ಕರೆಕ್ಟ್ ನೋಡ್ಕೊಂಡು ಅಲ್ಲಿ ಕಾಸ್ಟ್ ವೈಸ್ ಕೂಡ ಕೊಟ್ಟಿದ್ದಾರೆ, ನಿಮಗೆ ಯಾವ ಕೆಟಗರಿ ಬರ್ ನೋಡ್ಕೊಂಡು ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ವೆಬ್ಸೈಟ್ ಆಗಿದೆ, ಇಲ್ಲಿಂದ ಕೂಡ ತಾವು ಚೆಕ್ ಮಾಡ್ಕೋಬೋದು.
ನೋಡ್ಕೊಂಡ್ರಿಂದ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಲಾಸ್ಟ್ ಡೇಟು ಹದಿನಾರು ತಾರೀಕಿಗಿದೆ. ಅಷ್ಟು ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಇಲ್ಲಿ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಇದನ್ನು ಒಂದು ಸಾರಿ ಪಿ ಡಿ ಎಫ್ ಅನ್ನು ಸರಿಯಾಗಿ ಓದ್ಕೊಳ್ಳಿ. ಇಲ್ಲಿ ಡಾಕ್ಯುಮೆಂಟ್ ಏನು ಬೇಕು, ಯಾವ ರೀತಿ ಅರ್ಜಿ ಸಲ್ಲಿಸಬೇಕಂತ ಕ್ಲಿಯರ್ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಆಗಲೇ ರೀತಿ ಸ್ಥಳೀಯತೆ ಅಂತ ಕೊಟ್ಟಿದ್ದಾರೆ. ಇದರ ಬಗ್ಗೆ ಮಾಹಿತಿ ಇದು ಇದನ್ನೆಲ್ಲ ನೋಡ್ಕೋಬೇಕಾಗುತ್ತೆ. ಹಾಗೂ ಡಾಕ್ಯುಮೆಂಟ್ ಯಾವ್ಯಾವ ಬೇಕು, ಯಾವ ಡಾಕ್ಯುಮೆಂಟ್ ಹಚ್ಚ ಹಚ್ಚಬೇಕಾಗತ್ತೆ ಕ್ಲಿಯರ್ ಕೊಟ್ಟಿದ್ದಾರೆ. ಒಂದು ಸಾರಿ ಸರಿಯಾಗಿ ಇದನ್ನು ಪಿ ಡಿ ಎಫ್ ಅನ್ನು ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಡೇಟ್ ಕೂಡ ಕೊಟ್ಟಿದ್ದಾರೆ. ಕರೆಕ್ಟಾಗಿ ಆ ಡೇಟ್ ಒಳಗಡೆ ಅರ್ಜಿಯನ್ನು ಸಲ್ಲಿಸಿ. ಲಾಸ್ಟ್ ಡೇಟ್ ಬ ಆವಾಗ ಹಾಕೊಂಡು ಅರ್ಜಿ ಹಾಕಿದ್ರೆ ಸರ್ವರ್ ಬಿಜಿ ಇರೋದ್ರಿಂದ ಸರಿ ನೀವು ಅರ್ಜಿ ಹಾಕೋದು ವೇಸ್ಟ್ ಆಗುತ್ತೆ. ಯಾಕೆ ಇವಾಗಲೇ ಸರ್ವರ್ ಬಿಜಿ ಬರ್ತಾ ಇದೆ, ಅದು ಕರೆಕ್ಟಾಗಿ ನೋಡ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಈ ರೀತಿ ಬರ್ತಾಯಿದೆ, ಪೇಜ್ ಓಪನ್ ಆಗ್ತಾಯಿಲ್ಲ, ಅದು ರಿಫ್ರೆಶ್ ಮಾಡಿ ನೀವು ನೋಡ್ಕೊಂಡು ಅರ್ಜಿಯನ್ನು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.